ವೀಕ್ಷಕರೇ ಎಲ್ಲರಿಗೂ ನಮಸ್ಕಾರ, welcome back to Drishtikon channel. ವೀಕ್ಷಕರೇ, ಸಹಜವಾಗಿ ನಾವು ಏನ್ ಪಬ್ಲಿಕ್ ವರ್ಕ್ ಮಾಡ್ತಾ ಇದೀವಿ ಪ್ರೆಸ್ ಅವರಾಗಿ, ಅದನ್ನೇ ನಾವು ಇಲ್ಲಿ ಕೆಲಸ ಮಾಡ್ತಾ ಇದೀವಿ. ಈಗ ತಾನೇ ಸಡನ್ ಆಗಿ ಸುಮ್ನೆ ಯಾವ್ದೋ ಒಂದ್ ಕೆಲಸದ ಮೇಲೆ ಈ ರೋಡ್ ಬಂದ್ವಿ. ಈ ರೋಡ್ ಬಂದಾಗ ಲೇಔಟ್ ನಮಗ್ ಚೆನ್ನಾಗ್ ಗೊತ್ತಿತ್ತು. ನಾವ್ ಇರೋದು Satyamangala layout, public Hassan public school ಹಿಂದೆ ಅಲ್ವಾ?
Hassan public school ಹಿಂಭಾಗ, school ಹಿಂಭಾಗ
ಹ್ಞೂ, ಒಂದೇ sir, main road sir.
Hassan RTO office main road, Satyamangala layout, Hassan public school ಹಿಂದೆನೆ.
main road.
ಸೊ ಅಲ್ಲಿ ಇದೀವಿ ನಾವು. RTO ಹತ್ರ ಹೋಗ್ಬೇಕಿತ್ತು, ಏನೋ ಒಂಚೂರು ಕೆಲಸ ಐತಲ್ಲ ಹೋಗ್ತಾ ಇದ್ದ. ನೋಡೋಣ ಏನ್ ಅನ್ನಿಸ್ತು ಅಂದ್ರೆ, ರೋಡ್ ಸೆಂಟರ್ ಜಂಕ್ಷನ್ಗೆ ಒಂದು ಪಿಲ್ಲರ್ ಹಾಕಿದ್ದಾರೆ. ಯಾವ ಪಿಲ್ಲರು? Electric pole. ಈ ELECTRIC POLE ನ ನೋಡ್ತಾ ಇದ್ರೆ ವೀಕ್ಷಕರೇ ನಮಗೆ ತುಂಬಾನೇ ಬೇಜಾರು ಅನ್ನಿಸ್ಬಿಡ್ತು. ಅದಕ್ಕಾಗಿ ಸಡನ್ ಆಗಿ ಕ್ಯಾಮ್ರಾ ಓಪನ್ ಮಾಡಿ ವಿಡಿಯೋ ರೆಕಾರ್ಡ್ ಮಾಡ್ತಾ ಇದೀವಿ. ರಕ್ಷಿತ್, ಇದು ಆಗಿದೆಯಲ್ಲ ಇದು ಪ್ರಾಬ್ಲಮ್. ಈಗ ರೋಡ್ ಅವ್ರ ಮೇಲೆ ಹೇಳ್ಬೇಕು, KPTCL ಅವ್ರ ಮೇಲೆ ಹೇಳ್ಬೇಕು, ಈಗ ಸಾರ್ವಜನಿಕರು ಇಲ್ಲೇ ಇದ್ದಾರೆ.
ಸುಪ್ರೀತ್ ಅವರಿದು ನಾನು ದಿನನಿತ್ಯ ಓಡಾಡೋಂಥ ಜಾಗ ಇದು, ನೋಡ್ತಾ ಇರ್ತೀನಿ, ರೆಗ್ಯುಲರ್ ಓಡಾಡ್ತೀನಿ.
ಹಾ, ನೀವು ರೆಗ್ಯುಲರ್ ಆಗಿ ಓಡಾಡ್ತೀರಾ? ಹಾ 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 ಹಾ
ಇದು ನಿನ್ನೆ ಮೊನ್ನೆದಲ್ಲ, 3 ವರ್ಷದಿಂದ ಇದು ಹಿಂಗೆ ಇದೆ. 3 ವರ್ಷದಿಂದ ಅಂತಂದ್ರೆ ನಂಬ್ತಾರೆ, ಇದು ಹಿಂಗೆ ಇದೆ.
3 ವರ್ಷ ಅಂದ್ರೆ ಈಗ ಸರ್ ಪಬ್ಲಿಕ್ ಏನ್ ಮಾಡ್ತಾವ್ರ ಸರ್ ಇಲ್ಲಿ?
ಸರ್ ಇಲ್ಲಿ ಯಾರು ಅದೇ ಸರ್, ಯಾರು ಕೇಳೋದಿಲ್ಲ. ಎಷ್ಟು ಸರಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಸರ್, 3 ವರ್ಷ ಆಗಿದೆ, 2-3 ವರ್ಷ ಆಗಿದೆ ಕೊಟ್ಟು.
ಹಾ ಸರ್, ಕಂಪ್ಲೇಂಟ್ ವರ್ಕ್ ಆಗ್ಲಿಲ್ಲ ಅಂದ್ರೆ ಮನೆಯವರೆಲ್ಲ ಸೇರ್ಕೊಂಡ್ಬಿಟ್ಟು ಇಲ್ಲಿ ಒಂದಿನ ಕುತ್ಕೊಂಡ್ಬಿಟ್ರೆ, ಇದೆಲ್ಲ ಚಾಪೆ ಹಾಸ್ಕೊಂಡು ಇಲ್ಲಿ ಕುತ್ಕೊಂಡ್ಬಿಟ್ರೆ ಸರ್ ಎಲ್ಲರೂ ಮಾಡ್ಕೊಟ್ಬಿಡ್ತಾರೆ ಸರ್.
ಹಾಂ, ಹ್ಞೂ ಸರ್. ಅದಕ್ಕೆ ಈಗ ಅದೇ ಸರಿ ತೀರ್ಮಾನ ಮಾಡಿರೋದು ಅದೇ ಸರ್, ಹೋಗಿ KB ಮುಂದೆ ಧರಣಿ ಕೊಡ್ಬೇಕಷ್ಟೇ ಸರ್ ಈಗ.
ಏನಾದ್ರೂ ಸರಿ ಅಷ್ಟು ಮಾಡ್ಬೇಕಾಗತ್ತೆ.
ಹೌದು ಸರ್. ಈಗ ಎಷ್ಟು ಜನಕ್ಕೆ ಇಲ್ಲಿ ಅನಾಹುತಗಳಾಗಿದೆ ಸರ್ ಇಲ್ಲಿ?
ಈಗ ರಕ್ಷಿತ್, ನೀವ್ ಹೇಳ್ತಿದ್ದೀರಲ್ಲ,
ಈಗ ಬೆಳಕಿದೆ ಸುಪ್ರೀತ್ ಅವರೇ, ಪರವಾಗಿಲ್ಲ.
ಹಾ ಹಾ
ಇನ್ನೊಂದು ಅವರ್ ಬಿಟ್ಟು ಬಂದು ನೋಡಿ, ಕತ್ಲಾಗೋಗಿರುತ್ತೆ. ಯಾರು ಜೋರ ಬಂದು ಕಾರ್ ತಿರುಗಿಸಿದ್ರು ಅಂತಂದ್ರೆ, ಟರ್ನ್ ಮಾಡಿದ್ರು ಅಂತಂದ್ರೆ, ನೀವೇ ಬಂದ್ರೆ ನೋಡಿದ ತಿರುಗಿಸಿ ಇಲ್ಲಿ ನೀವು ಕಾಣಿಸ್ತಾ, ನಿಮಗೆ ಕಾಣಿಸಿಲ್ಲ ಇದು, ಕಾಣಿಸ್ತಾ ಇಲ್ಲ.
ಈಗ ನಾವೇ ಬಂದ್ವಪ್ಪ, ಫಸ್ಟ್ ಬಂತಲ್ಲ ವಿಡಿಯೋದಲ್ಲಿ ನಾವೇ ಬಂದು ಕಾಣಿಸ್ಲೇ ಇಲ್ಲ.
ಯಾರೋ ಕತ್ಲೆಯಲ್ಲಿ ಬಂದು ಏನೋ ತಿರುಗಿಸಿದ್ರೆ ಸೀದಾ ಒಂದು ಗುದ್ದದೆ. ಇದು 3 ವರ್ಷದಿಂದ ನಾವು ಇದು ನೋಡ್ತಾ ಇರೋದು.
ಸರ್ ಇಲ್ಲಿ?
ವೀಕ್ಷಕರೇ, ಇಲ್ಲಿ ಏನಂತ ಹೇಳಿದ್ರೆ ಹೇಳ್ಕೊಳ್ಳಿಕ್ಕೆ government approved layout, KHB layout ನೋಡಿದ್ರೆ ಮಿನಿಮಮ್ ಸ್ಕ್ವೇರ್ ಫೀಟ್ 3,500ರಿಂದ 4,000 ನಡೀತಾ ಇದೆ ಇಲ್ಲಿ.
ಹ್ಞೂ, KVC layout sir.
ಹೌದು.
ಹೌದು ಸರ್,
ಇಲ್ಲಿ ಅನ್ಪ್ಲಾನ್ಡ್ ಆಗಿ ಮಾಡ್ಬಿಟ್ಟು ಆಸ್ ಅ ಸಿವಿಲ್ ಇಂಜಿನಿಯರ್ ಆಗಿ ನಾವು ಹೇಳ್ಬೋದು ರಕ್ಷಿತ್, ಹೆಂಗೆ ಅಂದ್ರೆ ಯಾರ್ದಾರು ಮನೆ ಮುಂದೆ ELECTRIC POLE ಇದ್ರೆ ನಾಳೆ ಬೆಳಿಗ್ಗೆ ELECTRIC POLE ಪಕ್ಕದ ಮನೆಯವ್ರಿಗೆ ಹೋಗಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಹೌದು sir,
I will bet it, ಇದನ್ನ ಚಾಲೆಂಜ್ ಮಾಡಿ ಹೇಳ್ಬೋದು ಇದನ್ನ.
ಹೌದು.
ಹೌದು.
ಅದೇ ಪಬ್ಲಿಕ್ ಅಲ್ಲಿ ಒಂದೇ ಒಂದು ELECTRIC POLE 3 road section ಸೇರ್ತಿರೋದ್ರ ಅಂತ ಹೇಳಿದ್ರೆ ಸೇರ್ ಜಾಯಿನ್ ಆಗಿರೋದು ಅವ್ರ ಪಾಡ್ಗೆ ಅವರೆಲ್ಲ ಹೋಗ್ತಿದ್ದಾರೆ. ರಕ್ಷಿತ್, ಇದ್ ಏನ್ ಮಾಡೋಣ ಗೊತ್ತಾ, ನಾವ್ ಇದನ್ನ ಡಿಪಾರ್ಟ್ಮೆಂಟ್ ಅವ್ರಿಗೆ ತಲುಪ್ಸೋಣ.
ಇದು ಹ್ಮ್ ಹ್ಮ್
ತಲುಪಿಸ್ಬಿಟ್ಟು ಸರಿ ಮಾಡ್ಬೇಡಿ ಅಂತ ಹೇಳೋಣ.
ಮಾಡಬೇಡಿ ಅಂತ ಹೇಳಿ ಖಂಡಿತ.
ಇಲ್ಲಿ ಪಬ್ಲಿಕ್ ಒಪಿನಿಯನ್ ಅವ್ರ ವಾಯ್ಸ್ ಓವರ್ ಮಾಡ್ಕೊಂಡ್ ಬರ್ಲಿ ಅವರು.
ಹ್ಮ್
ಈಗ ನಾವು ಸೋಷಿಯಲ್ ಸರ್ವಿಸ್ ಮಾಡ್ತೀವಿ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಎಷ್ಟು ಅಂತ ಹೇಳಕ್ಕಾಗತ್ತೆ?
ಇಲ್ಲ, ಹೋಗ್ಲಿದು.
ಹಾ
ಇದು ಏನಾಗುತ್ತೆ, ಇದು ಏನಕ್ಕೆ ಪ್ರಾಬ್ಲಮ್ ಆಗಿದೆ ಅಂತ ಒಂದು ಮಾತಾಡ್ತೀನಿ ಕೇಳಿ.
ಹಾ
ಸಿವಿಲ್ ಕಾಂಟ್ರಾಕ್ಟರ್ಗಳಿರ್ತಾರೆ, ಅವ್ರು ಏನ್ ತಾಳ್ತಾರೆ, ಗುತ್ತಿಗೆ ತಾಳ್ತಾರೆ.
ಹಾ ಹ್ಮ್
ಹಾಂ, ರಸ್ತೆಗಳನ್ನ.
ಇತ್ತಾಗಬೇಕಾದ್ರೆ ರಸ್ತೆ ಗುತ್ತಿಗೆ ತಾಳ್ತಾರೆ.
ಹ್ಮ್
ಹೌದು ಸರ್.
ಈಗ ಒಂದು ರೋಡ್ ಇದು ಬಂದಿದೆ, ಕಂಬ ಅಡ್ಡ ಬಂದಿದೆ ಅಂತ ಹೇಳ್ಬಿಟ್ಟು ಎಲೆಕ್ಟ್ರಿಕ್ ಡಿಪಾರ್ಟ್ಮೆಂಟ್ KEBಗೆ ಹೋಗಿ ಹೇಳ್ತಾರೆ. KEB ಅವ್ರು ಏನ್ ಮಾಡ್ತಾರೆ, ಇದನ್ನ ತಗ್ಸೋದಕ್ಕೆ ಟೆಂಡರ್ ಕರೀತಾರೆ ಅವ್ರು.
ಹ್ಮ್
ಅವ್ರು ಟೆಂಡರ್ ಕರೆದು ಆ ಟೆಂಡರ್ ಅಪ್ರೂವಲ್ ಆಗಿ ಇವ್ರು ತಗ್ಸೋ ಅಷ್ಟೊತ್ತಿಗೆ ಒಬ್ಬ ಸಿವಿಲ್ ಕಾಂಟ್ರಾಕ್ಟ್ರು ಅವನು ಇದಕ್ಕೆ ಒಂದೇ ಒಂದು ಲೈಟ್ ಕಂಬಕ್ಕೆ ಕಾಯ್ತಾ ಇರೋಕ್ಕಾಗತ್ತಾ?
ಹ್ಮ್ ಹ್ಮ್ ಹ್ಮ್
ಕಾಯಕ್ಕಾಗೋದಿಲ್ಲ. ಅವ್ನು ದುಡ್ಡು ಹಾಕಿರ್ತಾನೆ, ಇನ್ವೆಸ್ಟ್ ಮಾಡಿರ್ತಾನೆ, ಅವ್ನು ಮಾಡ್ಲೇಬೇಕಾಗತ್ತೆ.
ಹ್ಮ್ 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 ತೆಗಿಯಕ್ಕಾಗಲ್ಲ.
ಅವ್ನ ಕೈಯಾಗ ತೆಗಿಯೋಕ್ಕೂ ಆಗೋದಿಲ್ಲ. ಅವ್ನ ಪಾಡಿಗೆ ಅವ್ನು ಕೆಲಸ ಮಾಡ್ಕೊಂಡು ಹೋಗ್ತಾನೆ, ಕೆಲಸ ಮುಗಿಸ್ಕೊಳ್ತಾನೆ, ಹೋಗ್ತಾನೆ.
ಹಾ
ಈ ಕಡೆ ಎಲೆಕ್ಟ್ರಿಕಲ್ ಡಿಪಾರ್ಟ್ಮೆಂಟ್ ಅವ್ರು ತೆಗಿಯೋದಿಲ್ಲ, ಈ ಸಿವಿಲ್ ಕೆಲಸ ಮಾಡೋ ಅವರು ತೆಗಿಯೋದಿಲ್ಲ.
ಹಾ
ಪರ್ಮನೆಂಟ್ ಆಗೋದು ಹಿಂಗೆ ಉಳ್ಕೊಳ್ಳುತ್ತೆ.
ಹಾಗಾದ್ರೆ ನೀವು ಪ್ರಶ್ನೆ ಸರಿ ಆಯ್ತು.
ಬೇರೆಯವ್ರ ಮನೆ ಮುಂದೆ ಲೈಟ್ ಕಂಬ ಇರುತ್ತೆ ನೋಡಿ, ಅದು ಆ ಕಡೆ ಈ ಕಡೆ ಶಿಫ್ಟ್ ಆಗುತ್ತಲ್ಲ, ಅದಕ್ಕೆ ಏನ್ ಹೇಳ್ತೀರಿ? ಒಂದ್ ದಿನಕ್ಕೆ ಎರಡು ದಿನಕ್ಕೆ ಆ ಕಡೆ ಈ ಕಡೆ ಶಿಫ್ಟ್ ಆಗಿರುತ್ತೆ ಅದು.
ಅವೆಲ್ಲ KEB ಡಿಪಾರ್ಟ್ಮೆಂಟ್ಗಳಲ್ಲಿ ಇವರಲ್ಲಿ ಒಳ ಸಂಚುಗಳು, ಕೇಬಲ್ ಕೆಳಗೆ ಮೇಲೆ.
ಒಳ ಸಂಚಾರಗಳು ಏನ್ ನಡೆಯುತ್ತೆ, ಟೇಬಲ್ ಕೆಳಗಡೆ ಏನ್ ನಡೆಯುತ್ತೆ. ಹೌದು, ಈಗ ಹಂಗಾರೆ ಇದಕ್ಕೆ ಸಾರ್ವಜನಿಕರು ಲಂಚ ಕೊಡ್ಬೇಕೀಗ
ಲಂಚ ಕೊಂಡು ಮಾಡ್ಕೊತಾರೆ.
ಹೌದು, ಸಾರ್ವಜನಿಕರ ಲಂಚ.
ಹೌದು ಸರ್, ಹಂಗೆ ಆಗಿದೆ ಸರ್ ಈಗ ತುಳಿಬೇಕು ಸರಿ, ನೀವು ಹೇಳ್ತೀರ ಕರೆಕ್ಟ್ ಸರ್ ಅದು.
ಸರ್. ನನ್ ಅಲ್ಲ ಪ್ರಶ್ನೆ ನನ್ ಸರಿನಾ ತಪ್ಪ ಸರ್? ಈಗ ಪಬ್ಲಿಕ್ ಅವರೆಲ್ಲ ಸೇರ್ಕೊಂಡು ಲಂಚ ಕೊಡ್ಬೇಕು ಅಲ್ವಾ?
ಹ್ಮ್
ಅಣ್ಣ ನಮಸ್ತೆ ಸರ್, ನಮ್ದು ಬನ್ನಿ. ಇದು ELECTRIC POLE ಆಗಿತ್ತಲ್ಲ, ಅದನ್ನ ನೋಡ್ಬಿಟ್ಟು ಅದೇನೋ ಒಂಚೂರು ನ್ಯೂಸ್ ಹಾಕೋಣ ಅಂತ ಬಂದಿದೆ.
ಹೌದಾ?
ಹಾ,
ಇದೇನು ಮುಚ್ಚಿಕಾಯಿ ಹಾಕಿ ಕಂಬವ?
ಅದೇ ಸರ್, ಅದನ್ನೇ
ಮದ್ಯಕ್ಕೆ ಅದನ್ನೇ ಡಿಸ್ಕಸ್ ಮಾಡ್ತಾ ಇದ್ದು
ಅಲ್ಲಿ KEB ಅವ್ರಿಗೆ ರಿಮೂವ್ ಮಾಡಕ್ಕೆ ಇದು ಮಾಡಿ ಸರ್.
ಸರ್ ರಿಮೂವ್ ಮಾಡಕ್ಕೆ 2-3 ಸರಿ ಹೇಳಿದ್ವಿ ಸರ್ ಅವ್ರಿಗೆಲ್ಲ.
ಅಲ್ಲಿಂದ. ಈಗ ವೀಕ್ಷಕರೇ, ಇಷ್ಟೊತ್ತು ನೀವು ಮಾಮೂಲಿ ಪಬ್ಲಿಕ್ ಒಪಿನಿಯನ್ ನೀವು ಮಾತು ನೋಡ್ತಾ ಇದೀರಿ. ಈಗ ರಮೇಶ್ ಸರ್ ಇಲ್ಲೇ ಇದಾರೆ, ಇವರು ನಿಮ್ಮ ಹೆಸರು ಸರ್ ರಂಗಸ್ವಾಮಿ ಸರ್ ಇಲ್ಲೇ ಇದಾರೆ ಸರ್. ಎಲ್ಲರೂ ಏನ್ ಮಾಡಿ ಅಂತ ಹೇಳಿದ್ರೆ, ಪೇಪರ್ ವರ್ಕ್ ಆಗ್ಲಿಲ್ಲ ಅಂತ ಹೇಳಿದ್ರೆ ಎಲ್ಲರೂ ಒಂದ್ಸರಿ ಸ್ಟ್ರೈಕ್ ಕೂತ್ಕೊಬಿಡಿ ಸರ್.
ನಾವು ಅದೇ ತೀರ್ಮಾನ ಮಾಡಿದ್ವಿ ಸರ್ ಈಗ ಇಲ್ಲೆಲ್ಲ ಬೇರೆ ದಾರಿ ಇಲ್ಲ ಸರ್,
ಈಗ ಬೇರೆ ದಾರಿ ಇಲ್ಲ ಈಗ. ಈಗ ಅದ
ಸರ್ ಅಡ್ಜಸ್ಟ್ ಮಾಡ್ಕೊಂಡಷ್ಟು ಅಡ್ಜಸ್ಟ್ ಮಾಡ್ತಲೇ ಇರ್ಬೇಕಾಗತ್ತೆ ಹಿಂದೆ.
ಅದು ಮಾಡ್ಬೇಕಾಗುತ್ತೆ.
ಸರ್, ಈಗ ನೀವು ದಿನ ಅಡ್ಜಸ್ಟ್ ಮಾಡ್ಕೊಂಡು ಹಿಂಗ್ ಹೋಗ್ತಾ ಇದೀರಿ, ಇಲ್ಲ ಹಿಂಗ್ ಹೋಯ್ತೀರಿ, ಇಲ್ಲ ಹಂಗ್ ಹೋಯ್ತೀರಿ.
ಹೌದು ಸರ್,
ಬೇಕಾದ್ರೆ ಇನ್ನೂ ಏನಾಗುತ್ತೆ ಗೊತ್ತಾ, ರೋಡ್ ನ ಚೇಂಜ್ ಮಾಡ್ಬಿಟ್ಟು ಡ್ರೈನೇಜ್ ನ ಎಕ್ಸ್ಟೆಂಡ್ ಮಾಡ್ಬಿಡ್ತಾರೆ ಈ ಕಡೆಯಿಂದ ಹೋಗ್ಬಿಡೋಣ ಅತ್ಲಾಗೆ ಅಂತ.
ಹೌದು ಸರ್, ಹೌದು ಸರ್, ಹಂಗಾಗಿದೆ.
ಫುಲ್ ಅಡ್ಜಸ್ಟ್ಮೆಂಟ್ ಲೈಫ್ ಆಗ್ತಾ ಇದೆ.
ಹೌದು ಸರ್,
ಇಲ್ಲಿ ಶಾಲಾ ವಾಹನಗಳು ಕೂಡ ಸುಪ್ರೀತ್ ಅವರು ಓಡಾಡುತ್ತೆ ಇಲ್ಲಿ ಈ ಜಾಗದಲ್ಲಿ ಸ್ಕೂಲ್ ಇದಾಗ.
ಸ್ಕೂಲ್ ವೆಹಿಕಲ್ಸ್ ಓಡಾಡುತ್ತೆ ಇಷ್ಟು.
ತುಂಬಾ ಓಡಾಡುತ್ತೆ ಸರ್ ಇಲ್ಲಿ.
ಆಮೇಲೆ ಲೇಔಟ್ ಚೆನ್ನಾಗಿದೆ ಸರ್ ಇದು.
ಹೌದು ಹೌದು
ಲೇಔಟ್ ಚೆನ್ನಾಗಿರೋ ಜಾಗದಲ್ಲಿ ಈ ತರ ಮಾಡಿದ್ರೆ ನಮ್ಗೆ ಒಂಥರ ನಗು ಬಂದ್ಬಿಡುತ್ತೆ ಇವೆಲ್ಲ ವಿಚಾರಗಳು ನೋಡಿದ್ರೆ.
3 ವರ್ಷ ಆದ್ರೂನು ಇದು ಇದೇ ಜಾಗದಲ್ಲಿ ಹಿಂಗ್ ನಿಂತಿದೆ ಅಂತಂದ್ರೆ ಆಶ್ಚರ್ಯ ಅಂತ ಅನಿಸ್ತಲ್ವಾ?
ರಕ್ಷಿತ್, ನಾವು ಗೌರ್ಮೆಂಟ್ಗೂ ಬೈಯೋಂಗಿಲ್ಲ, ಪಬ್ಲಿಕ್ಗೂ ಸರ್ ಬೈಬೇಕಾಗತ್ತೆ.
ಹೌದು.
ಆಸ್ ಎ ಪ್ರೆಸ್ ಅವ್ರು ಹೇಳ್ತಿದೀವಲ್ಲ, ಬೇಜಾರ್ ಮಾಡ್ಕೋಬೇಡಿ.
ಹೌದು ಹೌದೌದು
3 ವರ್ಷದಿಂದ ಹಿಂಗೆ ನೀವು ಹಿಂಗೆ ಇದೀರಲ್ಲ, ನಮಗೂ ಬೇಜಾರಾದ ಸಂಗತಿ ಸರ್ ಇದು.
ಹೌದು ಸರ್, ನೀವು ಹೋಗಿ ಅದೇ ಸರ್, ಈಗ ಹೋದ ನೋಡೇ ನೀವು ಅಷ್ಟೊಂದು ಬೇಜಾರು ಮಾಡ್ಕೊ ಹೋಗ್ತಾ ಇದ್ದೀರಾ.
ನಮ್ಗ್ ಹೋದಾಗ ನಾವು ಅದಕ್ಕೆ ಪಟ್ಟನ್ ಕ್ಯಾಮ್ರಾ ತೆಗೆದ್ಬಿಟ್ಟು ನಾನು ನೋಡೇ ಇರ್ಲಿಲ್ಲ ನಾನು ಇದನ್ನ.
ಹಾಂ ಅದೇ ಸರ್, ಒಳ್ಳೇದಾಯ್ತು ಸರ್, ನೀವು ಬಂದು ಮಾಡಿದ್ದು ಇಂಥ ಕೆಲಸಗಳು.
ಸರ್ ಆದಷ್ಟು ಎಷ್ಟಾಗುತ್ತೆ ಅಷ್ಟು ಮೂವ್ ಮಾಡಿಸ್ತೀವಿ.
ಹ್ಞೂ ಸರ್,
ಇನ್ನು ನೀವುಗಳೆಲ್ಲ ಸೇರ್ಕೊಂಡು ಸುಮಾರು ಎಲ್ಲ ಒಳ್ಳೆ ಅಫಿಷಿಯಲ್ಸ್ ಇರೋಂಗಿದ್ದೀರಿ ಎಲ್ಲರೂ, ಎಲ್ಲ ಅಫಿಷಿಯಲ್ಸ್ ಇದಾರೆ.
ಹೌದು ಸರ್, ಎಲ್ಲ ಆಫೀಸ್ ಇದೆ ಸರ್.
ಬಂದ್ಬಿಟ್ಟು ದಯವಿಟ್ಟು ಅದೇನ್ ನೋಡ್ಬಿಟ್ಟು ನೀವೇ ಸರಿ ಮಾಡಿಸ್ಕೊಬಿಡಿ ಸರ್.
ಆಯ್ತು ಸರ್,
ಅದ್ರ ಮೇಲೆ ನಾವು ಪ್ರೆಷರ್ ಹಾಕಕ್ ಹೋಗಲ್ಲ, ಯಾಕೆಂದ್ರೆ ನಿಮಗ್ ಬೇಕಾಗಿರೋದು ಏರಿಯಾ ನಮ್ದು ಅನ್ನೋ ಹಂಗೆ.
ಹೌದು ಸರ್,
ಹಂಗಾಗಿ ಇದ್ ಮಾಡಿ sir.
thank you sir, thank you, thank you sir, thank you.
Thank you sir, thank you. ವಂದನೆಗಳು sir. Thank you sir, thank you.
Lakh kilometre Chandrayaan ಮಾಡಿದರೆ ಅಂತ ಹೇಳಿ ಖುಷಿ ಪಡೋದು ಅಥವಾ 4 ಅಡಿ ಲೈಟ್ ಕಂಬನ ತಳ್ಳಕ್ಕಾಗ್ತಿಲ್ಲ ನಮ್ಮ ಸರ್ಕಾರಕ್ಕೆ ಅಂತ ಹೇಳಿ ದುಃಖ ಪಡೋದು ಅಂತ ಒಂದು ಗೊತ್ತಿಲ್ಲ.
ಖುಷಿ ಪಡೋದು ಅನ್ನ ಇದಕ್ಕೆ. ಹೌದು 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 ಹೌದು.
ಇದನ್ನ ಬಿಟ್ಬಿಡ, ಸಾರ್ವಜನಿಕರು ಬಿಟ್ಬಿಡೋಣ,
ಇದನ್ನ ನಾವು ಪಬ್ಲಿಕ್ ಬಿಟ್ಬಿಡೋಣ.
ಬಿಟ್ಬಿಡೋಣ.
ಈಗ ಅವ್ರ ಅವರೇ ಎತ್ತೆಚ್ಕೊಂಡು ಬಂದು ಎಲ್ಲ ಸ್ಟ್ರೈಕ್ ಕೂತ್ಕೊಳ್ಳಿ. ಇಲ್ಲಿ ಮನೆ ಮಂದಿ ಎಲ್ಲ ಸ್ಟ್ರೈಕ್ ಕೂತ್ಕೊಂಡ್ರೆ ಯಾಕೆ ಚೇಂಜ್ ಆಗಲ್ಲ?
ಕೂತ್ಕೊಳ್ಳಿ, ಅವ್ರಿಗೆ ಬೇಕು ಅಂತಂದ್ರೆ ಕೂತ್ಕೊಳ್ತಾರೆ ಸುಪ್ರೀತ್ ಅವರೇ, ಬೇಡ ಅಂತಂದ್ರೆ ಈಗ ನೋಡಿರಲ್ಲ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾರೆ.
We will challenge it. ಹಾ, ಅಡ್ಜಸ್ಟ್ ಮಾಡ್ಕೊಂಡು ಅಡ್ಜಸ್ಟ್ಮೆಂಟ್ ಲೈಫ್.
ಅದು ಅವ್ರ ಮೇಲೆ ಬಿಟ್ಟಿದ್ದು, ಇದ್ರ ಮೇಲೆ ಇಲ್ಲ.
ಹಾ ಹಾ ಹಾ.
ಓಕೆ,
ಇಂಡಿಯನ್ಸ್ ಸ್ವಲ್ಪ ಅಡ್ಜಸ್ಟ್ಮೆಂಟ್ ಲೈಫಲ್ಲೇ ಹೋಗ್ತಾ ಇದೀವಿ.
ಹೋಗ್ತಾ ಇದೀವಿ.
ಹಾ,
ಹಿಂದೇನೂ ಅಡ್ಜಸ್ಟ್ಮೆಂಟ್ ಹೋಗ್ತಿದ್ದು, ಈಗಲೂ ಹೋಗ್ತಾ ಇದೀವಿ, ಮುಂದೆನೂ ಅಡ್ಜಸ್ಟ್ಮೆಂಟ್ ಅಲ್ಲೇ ಹೋಗ್ತೀವಿ.
ಮುಂದೆನೂ ಹಂಗೆ ಹೋಗೋಣ, ಹಂಗೆ ಹೋಗೋಣ, ಆಳಿಸ್ಕೋತಿರೋದು ಅದಕ್ಕಾಗಿ.
ಆಗೋಗಿರಿ. ಹಾಗ ಓಕೆ ವೀಕ್ಷಕರೇ, ಇದ್ರ ಬಗ್ಗೆ ಏನು ಹೇಳ್ತೀರಾ ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ದೃಷ್ಟಿಕೋನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.
Thank you.